ಎಲ್ಲರಿಗೂ ನಮಸ್ಕಾರ ಒಂದು ವಿಷಯ ಹೇಳಬೇಕಿತ್ತು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಬ್ರು ಕಿಡಿಗೇಡಿಗಳು ನನಗೆ ಲಾಯರ್ ಫೀಸ್ ನ ಪೇ ಮಾಡ್ಲಿಕ್ಕೆ ದುಡ್ಡಿಲ್ಲ ಇಲ್ಲ ಎಡಿಟರ್ ಗೆ ಪೇ ಮಾಡ್ಲಿಕ್ಕೆ ದುಡ್ಡಿಲ್ಲ ಇಲ್ಲ ಅದು ಇದು ಅಂತ ಹೇಳಿಬಿಟ್ಟು ಫೇಕ್ ಕ್ಯೂ ಆರ್ ಕೋಡ್ ನ ಕೊಟ್ಟು ನನ್ನ ಹೆಸರಲ್ಲಿ ದುಡ್ಡು ವಸೂಲಿ ಮಾಡ್ತಿದಾರೆ ಸೊ ದಯವಿಟ್ಟು ಅದನ್ನೆಲ್ಲ ನಂಬಲಿಕ್ಕೆ ಹೋಗ್ಬೇಡಿ ನನಗೆ ಯಾವುದೇ ತರ ದುಡ್ಡಿನ ಅವಶ್ಯಕತೆ ಇಲ್ಲ ಎಸ್ಪೆಷಲಿ ಲಾಯರ್ ಪೇ ಮಾಡ್ಲಿಕ್ಕೆ ಅಂತೂ ನನಗೆ ಯಾವುದೇ ತರ ದುಡ್ಡಿನ ಅವಶ್ಯಕತೆ ಇಲ್ಲ ಬಿಕಾಸ್ ನನ್ಗೆ ಈ ಒಂದು ಲೀಗಲ್ ಬ್ಯಾಟಲ್ ಅಲ್ಲಿ ಹೆಲ್ಪ್ ಮಾಡ್ತಾ ಇರೋದು ಲಾಯರ್ ಕೆ ವಿ ಧನಂಜಯ ಸರ್ ಅಂಡ್ ಅವರ್ ಟೀಮ್ ನಾನು ಸೌಜನ್ಯ ನ್ಯಾಯ ಸಿಗ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ವಿಡಿಯೋ ಮಾಡಿದ್ದಕ್ಕೆ ಕೆ ವಿ ಧನಂಜಯ ಸರ್ ಅಂಡ್ ಅವ್ರ ಲಾಯರ್ ಟೀಮ್ ನನ್ನ ಹತ್ರ ಒಂದು ರೂಪಾಯಿನೂ ದುಡ್ಡು ಇಸ್ಕೊಳ್ಳಾರದೆ ಈ ಒಂದು ಲೀಗಲ್ ಬ್ಯಾಟಲ್ ಅಲ್ಲಿ ನನ್ಗೆ ಹೆಲ್ಪ್ ಮಾಡ್ತಿದಾರ ಈ ಒಂದು ವಿಷಯಕ್ಕಂತೂ ನಾನು ಅವ್ರಿಗೆ ಚಿರಋಣಿಯಾಗಿರ್ತೀನಿ ಅಂಡ್ ಯಾರೆಲ್ಲ ಕಿಡಿಗೇಡಿಗಳು ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಹೆಸರು ಹೇಳ್ಕೊಂಡು ದುಡ್ಡು ವಸೂಲಿ ಮಾಡ್ತಿದಾರೋ ಅವ್ರನ್ನ ಯಾರನ್ನು ನಂಬಕ್ ಹೋಗ್ಬೇಡಿ ನಾನು ಆದಷ್ಟು ಬೇಗ ಆ ಕಿಡಿಗೇಡಿಗಳ ಮೇಲೆ ಒಂದು ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ತಿದ್ದೀನಿ ಈಗ ಹೋಗ್ಬಿಟ್ಟು ಸರ್ಕಾರಕ್ಕೆ ಒಂದು ಕಂಪ್ಲೇಂಟ್ ಸಹ ಕೊಟ್ಟು ಬರ್ತೇನೆ